ಹೇಮಾವತಿ ನೀರು ರಾಮನಗರ ಜಿಲ್ಲೆಗೆ ಹರಿಸೋದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಮಾಗಡಿ ತಾಲೂಕಿಗೆ ನೀರು ಹರಿಸಲು ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಹೊಸ ಕಾಮಗಾರಿ ನಿಲ್ಲಿಸುವಂತೆ ತುಮಕೂರು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ತುಮಕೂರು ಗ್ರಾಮಾಂತರ, ಕೊರಟಗೆರೆ, ಶಿರಾ, ಗುಬ್ಬಿ ಭಾಗಕ್ಕೆ ಅನ್ಯಾಯ ಆಗುತ್ತೆ. ಮಧುಗಿರಿ, ಪಾವಗಡಕ್ಕೂ ನೀರು ಕಷ್ಟ. ಹೇಮಾವತಿ ನೀರನ್ನ ರಾಮನಗರ, ಮಾಗಡಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈಗಾಗಲೇ ನಿಲ್ಲಿಸಿದ್ದ ಯೋಜನೆ ಮತ್ತೆ ಶುರು ಮಾಡಿದ್ಯಾಕೆ? ಡಿಕೆಶಿ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡು ವರ್ಷಗಳಿಂದ ನಿರಂತರವಾಗಿ ಪ್ರತಿಭಟನೆ ನಡೀತಾನೆ ಇದೆ. ಕೂಡಲೇ ಕಾಮಗಾರಿ ನಿಲ್ಲಿಸಿ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಮಾವತಿ ನೀರು ರಾಮನಗರ ಜಿಲ್ಲೆಗೆ ಹರಿಸೋದಕ್ಕೆ ನಾವು ಬಿಡಲ್ಲ. ಮಾಗಡಿ ತಾಲೂಕಿಗೆ ನೀರು ಹರಿಸೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿ ತುಮಕೂರು ಭಾಗದ ರೈತರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಇವತ್ತು ನಿನ್ನೆಯ ಹೋರಾಟ ಅಲ್ಲ, ಸತತವಾಗಿ ಎರಡು ವರ್ಷಗಳಿಂದಲೂ ಕೂಡ ನಡೀತಾ ಇರುವಂತಹ ಹೋರಾಟ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ನಿಂತಿತ್ತು, ಈಗ ಯಾಕೆ ಮತ್ತೆ ಶುರು ಮಾಡಿದ್ದೀರಿ? ಆದ್ರೆ ಡಿ ಸಿ ಎಂ ಅವರು ರಾಮನಗರ ಜಿಲ್ಲೆಗೆ ಈ ನೀರನ್ನ ತೆಗೆದುಕೊಂಡು ಹೋಗಬೇಕು ಅನ್ನೋದು ಅವರ ಹಠ. ಆದ್ರೆ ಅದಕ್ಕೆ ನಾವು ಒಪ್ಪೋದಿಲ್ಲ. ತುಮಕೂರು ಭಾಗದ ರೈತರಿಗೆ ಅನ್ಯಾಯ ಆಗುತ್ತೆ, ನೀರು ಸಿಗೋದೇ ಕಷ್ಟ ಆಗ್ಬಿಡುತ್ತೆ ಅನ್ನೋದು ತುಮಕೂರು ಭಾಗದ ರೈತರ ಅಭಿಪ್ರಾಯ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಒಂದು ಹೋರಾಟವನ್ನ ಕೈ ಬಿಡೋದಿಲ್ಲ. ಸರ್ಕಾರ ಏನ್ ಮಾಡ್ಕೊಳ್ಳುತ್ತೋ ಮಾಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ರೈತರು ಹೇಳ್ತಾ ಇದ್ದಾರೆ. ಈಗ ಹೊಸ ಕಾಮಗಾರಿ ನಿಲ್ಲಿಸಬೇಕು ಅನ್ನೋದು ರೈತರ ಆಗ್ರಹ. ಈ ಕಾಮಗಾರಿ ಏನ್ ನಡೀತಾ ಇದೆಯಲ್ಲ, ಇದನ್ನ ನಿಲ್ಲಿಸಬೇಕು. ಹೇಮಾವತಿ ನೀರನ್ನ ರಾಮನಗರ ಜಿಲ್ಲೆಗೆ ಹರಿಸೋದಕ್ಕೆ ನಮ್ಮ ವಿರೋಧ ಇದೆ. ಮಾಗಡಿ ತಾಲೂಕಿಗೆ ನೀರು ಹರಿಸೋದಕ್ಕೆ ಕಾಮಗಾರಿ ನಡೀತಾ ಇದೆ. ಆದ್ರೆ ಹೇಮಾವತಿ ನೀರು ರಾಮನಗರ ಜಿಲ್ಲೆಗೆ ಹರಿಸೋದಕ್ಕೆ ತುಮಕೂರು ಭಾಗದ ರೈತರು ಒಪ್ಕೊಂಡ್ಬಿಡ್ತಾರ ಅಷ್ಟು ಸುಲಭವಾಗಿ? ಇಲ್ಲ. ಅವೈಜ್ಞಾನಿಕವಾಗಿ ನಡೀತಾ ಇರುವಂತ ಕಾಮಗಾರಿ ಇದು ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ರೈತರು ಹೇಳ್ತಾ ಇದ್ದಾರೆ. ಜೊತೆಗೆ ನಮಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನಾವು ಸುಮ್ಮನೆ ನೋಡ್ಕೊಂಡು ಕೂರಕ್ಕಾಗಲ್ಲ. ಅದೇನಾಗುತ್ತೋ ಆಗ್ಲಿ, ನಮ್ಮ ಜೀವ ಬೇಕಾದ್ರೂ ಹೋಗ್ಲಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ ರೈತರು. ಮತ್ತೊಂದು ಕಡೆ ಡಿ ಸಿ ಎಂ ಏನ್ ಹೇಳಿದ್ರು, D C M D K Shivakumar, ರಕ್ತಪಾತಕ್ಕೂ ನಾವು ಹೆದರಲ್ಲ, ಬಗ್ಗಲ್ಲ, ಈ ಕಾಮಗಾರಿ ನಡೆದೇ ನಡೆಯುತ್ತೆ, ರಾಮನಗರ ಜಿಲ್ಲೆಗೆ ನಾವು ನೀರು ತೆಗೆದುಕೊಂಡು ಹೋಗೇ ಹೋಗ್ತೀವಿ ಅನ್ನೋದು ಡಿ ಸಿ ಎಂ ಅವರ ಹಠ. ಆದ್ರೆ ರೈತರ ಈ ಹೋರಾಟಕ್ಕೆ ಬಗ್ಗಿದಂಗೆ ಕಾಣಿಸ್ತಾ ಇತ್ತು ಸರ್ಕಾರ. ಯಾಕೆಂತ ಹೇಳಿದ್ರೆ ಕಾಮಗಾರಿ ಸ್ಟಾಪ್ ಆಗಿತ್ತು, ಮತ್ತೆ ಏಕಾಏಕಿಯಾಗಿ ಈಗ ಕಾಮಗಾರಿ ಶುರುವಾಗಿದೆ.
ಇದರಿಂದ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಈಗ ರೈತರು. ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ರೈತರಿಂದ. ಅದರಲ್ಲೂ ಇವತ್ತು ಬೆಳಗ್ಗೆ.